ಎಸ್, ಇವತ್ತಿನ ಮಹಿಳೆಯರ ಸ್ಪೆಷಲ್ ವುಮೆನ್ಸ್ ಡೇ ಸ್ಪೆಷಲ್ ಆಚರಿಸ್ತಾ ಇರುವಂತಹ ಯುವ ಸಂಭ್ರಮ ವೇದಿಕೆಗೆ ಮತ್ತಷ್ಟು ಮೆರುಗನ್ನ ನೀಡಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮ್ಯಾಮ್ ಅವರಿಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ, ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ನಿಜವಾಗ್ಲೂ ನಮಗೆ ತುಂಬಾನೇ ಹೆಮ್ಮೆ ಫೀಲ್ ಆಗುತ್ತೆ ಮ್ಯಾಮ್. ಯಾಕಂದ್ರೆ Karnataka State Commission for Women ಇವರು ಬಿಲ್ಡ್ ಮಾಡಿರುವಂತದ್ದು ಸಾಕಷ್ಟು ಮಹಿಳೆಯರನ್ನ ಇನ್ಸ್ಪೈರ್ ಮಾಡುವಂತ ವಿಚಾರ, ಇವರ ಕರಿಯರ್ ಆಗಿರ್ಲಿ ಅಥವಾ ನಿಜ ಜೀವನದಲ್ಲಾಗಿರ್ಲಿ. ಹಾಗೆ ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಕೂಡ ಆಗಿ ಸಾಕಷ್ಟು ಪಬ್ಲಿಕ್ ಸರ್ವೆಂಟ್ ಆಗಿ ಕಾರ್ಯವನ್ನು ಕೂಡ ನಿರ್ವಹಿಸಿದ್ದಾರೆ. ಮೇಡಮ್, ಇವತ್ತು ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ಈ ಒಂದು ವೇದಿಕೆಯ ರಂಗನ್ನ ಮತ್ತಷ್ಟು ಹೆಚ್ಚಿದೆ. ದಯಮಾಡಿ ಈ ಎಲ್ಲಾ ನಮ್ಮ ಪ್ರೀತಿಯ ಮೈಸೂರಿನ ಕಲಾ ರಸಿಕರನ್ನ ಕುರಿತು ದಯಮಾಡಿ ಒಂದೆರಡು ಮಾತಾಡಬೇಕು ಮ್ಯಾಮ್.
ಎಲ್ಲರಿಗೂ ಮಹಿಳಾ ಆಯೋಗದ ಅಧ್ಯಕ್ಷೆ ತಾಯಿ ಸಮಾನ. ನನ್ನೆಲ್ಲ ಮಕ್ಕಳಿಗೂ ನನ್ನ ಆಶೀರ್ವಾದ. ಈ ಯುವ ಸಂಭ್ರಮದಲ್ಲಿ ಮಹಿಳಾ ವೇದಿಕೆಯನ್ನ ಕಟ್ಟಿದಂತ ಎಲ್ಲಾ ಜಿಲ್ಲಾ ಅಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ಇವತ್ತು ಎಲ್ಲಾ ಮಹಿಳೆಯರು, ಯಾರು ಒಬ್ರು ಗಂಡಸ್ ಮಗ ವೇದಿಕೆಯಲ್ಲಿ ಬರೋಂಗಿಲ್ಲ. ಆದ್ರೆ ಆದ್ರೆ ನೀವಿಲ್ಲದೆ ನಾವಿಲ್ಲ. ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ನೀವು ಇಷ್ಟೊಂದು ಇಷ್ಟಪಡಕ್ ಕಾರಣನೇ ನನ್ನ ತಂದೆ. ಅವರು ಅವರು ಗಂಡಸ್ ಮಗನೇ. ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮಪ್ಪ ನನಗೆ ಅಂಬೇಡ್ಕರ್ ಅಂತ. ಅಂಬೇಡ್ಕರ್ ಅಂತ ನನ್ನ ಅಪ್ಪ ನನಗೆ ವಿದ್ಯಾಭ್ಯಾಸ ಕೊಡ್ಲಿಲ್ಲ ಅಂದ್ರೆ ನಾನು ಡಾಕ್ಟರ್ ಆಗ್ತಾ ಇರ್ಲಿಲ್ಲ. ಇಡೀ ಊರಿಗೆ, ಆ ಹಳ್ಳಿ ಅದು, ಮೈ ನೆರೆದ ಮೇಲೆ ಎಲ್ಲಾರು ಮದುವೆ ಮಾಡ್ಬಿಡ್ತಿದ್ರು. ಅಂತದ್ರಲ್ಲಿ ನನ್ನ ಅಪ್ಪ ನನ್ನನ್ನ ಓದ್ಸಿದ್ರು. ಆ ಊರಲ್ಲಿ ನಾನು ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ಡಾಕ್ಟರ್ ನಂತರ ನೋಡಿ, ವೇದಿಕೆ ಮಹಿಳಾ ಆಯೋಗದ ಅಧ್ಯಕ್ಷೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾ ಇದ್ರು, ಯಾವ ಸಮಾಜದಲ್ಲಿ ಮಹಿಳೆಯರ ಸ್ಥಿತಿಗತಿಗಳನ್ನ ಅರಿದಾಗ ಮಾತ್ರ ಆ ಸಮಾಜ ಮುಂದುವರಿಯಕ್ಕೆ ಸಾಧ್ಯ ಅಂತ. ಸೊ ಎಲ್ಲರ ಸ್ಥಿತಿಗತಿಗಳು ಮುಂದುವರಿಬೇಕು, ಚೆನ್ನಾಗಾಗ್ಬೇಕು ಅಂದ್ರೆ ಶಿಕ್ಷಣ ಬೇರೂರ್ಬೇಕು. ನಿಮ್ಮೆಲ್ಲರಲ್ಲೂ ಶಿಕ್ಷಣ ಬೇರೂರ್ಬೇಕು. ಅವಾಗಲೇ ಸಮಾನತೆ, ಅವಾಗಲೇ ಸ್ವಾವಲಂಬನೆ, ಅವಾಗಲೇ ಸ್ವಾಭಿಮಾನ. ನೀವೆಲ್ಲರೂ ಸ್ವಾಭಿಮಾನದ ಬದುಕನ್ನ ಬದುಕಬೇಕು.
ಸೂರ್ಯನ ಹಾಗೆ ಸ್ವಪ್ರಕಾಶದಲ್ಲಿ ಬೆಳಗಬೇಕೆ ಹೊರತು ಚಂದ್ರನ ಹಾಗೆ ಅವಲಂಬಿತವಾಗಬಾರದು. ಅವಲಂಬಿತ ಆಗಬಾರ್ದು, ಅದು ನಿಮ್ಮೆಲ್ಲರ ಪ್ರಮಾಣ. ನೀವೆಲ್ಲರೂ ಸ್ವಾವಲಂಬಿಯ ಬದುಕನ್ನ ಕಟ್ಕೋಬೇಕು. ಅದು ನಮ್ಮ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಕಟ್ಕೋತೀರಾ? ಯಾರು ನಿಮ್ಮ ಸ್ವಂತ ಕಾಲ್ ಮೇಲೆ ನಿಲ್ಲುವ ತನ ಮದುವೆ ಆಗ್ಬೇಡ್ರಿ. ಗಂಡಸ್ ಮಕ್ಕಳು ಅಷ್ಟೇ, ಹೆಣ್ಣು ಮಕ್ಕಳು ಅಷ್ಟೇ. ನಿಮ್ಮ ಪರ್ಸಲ್ಲಿ ದುಡ್ಡು ಇರ್ಬೇಕು. ಅವಾಗ್ಲೇ ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡಬಲ್ರಿ. ಅವಾಗ್ಲೇ ನೀವು ಏನಾದ್ರೂ ಈ ದೇಶಕ್ಕೆ, ಈ ನಾಡಿಗೆ, ಈ ಮಣ್ಣಿಗೆ ಸೇವೆ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನೀವೊಬ್ಬರ ಗುಲಾಮರಾಗಿ ಬದುಕಬೇಕು. ಆ ಬದುಕು ನಿಮಗೆ ಇಷ್ಟನಾ? ತಾಯಿ ಚಾಮುಂಡೇಶ್ವರಿ ಗುಡಿಯಲ್ಲಿಲ್ಲ, ಪ್ರತಿಯೊಂದು ಹೆಣ್ಣು ಮಗಳ ಹೃದಯಗಳಲ್ಲಿದ್ದಾಳೆ. ಇವತ್ತು ಯಾವ ಹೆಣ್ಣು ತನ್ನ ಧ್ವನಿಗಾಗಿ, ತನ್ನ ಅಸ್ತಿತ್ವಕ್ಕಾಗಿ, ದೌರ್ಜನ್ಯದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾಳೆ, ಅವಳಲ್ಲಿ ಚಾಮುಂಡಿ ಜಾಗೃತಳಾಗಬೇಕು. ಯಾವತ್ತು ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೋತೀರಾ, ಯಾವತ್ತು ನೀವು ಧೈರ್ಯದಿಂದ ಪ್ರಶ್ನೆ ಮಾಡ್ತೀರಾ, ಅವಾಗ ಈ ನಾಡ ಹಬ್ಬಕ್ಕೆ, ಈ ಮೈಸೂರು ದಸರಕ್ಕೆ, ಈ ಯುವ ಸಂಭ್ರಮಕ್ಕೆ, ಈ ಮಹಿಳಾ ದಸರಕ್ಕೆ ಸಾರ್ಥಕ. So I love you all and thank you so much.
Amazing, amazing. ಎಲ್ಲ ಹೆಣ್ಮಕ್ಳಿಗೆ ಇನ್ಸ್ಪೈರ್.